High command is an high command. See, high command ನಮ್ಮ ಶಾಸಕರ ಅಭಿಪ್ರಾಯ ಮತ್ತೆ ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬಹುಮತ ಇದ್ರೆ ಮಾತ್ರ ಆಗೋದು. ಮತ್ತೆ ಹೈಕಮಾಂಡ್ ನ ಆಶೀರ್ವಾದನೂ ಇರಬೇಕಾಗ್ತದೆ.
ಸರ್, ನೈಟ್ ಡಿನ್ನರ್
ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ, ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ.
ಅಲ್ಲ, ಇದೇನೋ ಸ್ಪೆಷಲ್ ಊಟ ಅನ್ಸರ್ ಏನು ನೋಡಿ.
ಆ? ಊಟ ಸ್ಪೆಷಲ್ ಏನಲ್ಲ, ಮಾಮೂಲಿ ಊಟನೇ. ನಿಮ್ಗೆ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ, ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ. ಇದು ನಾರ್ಮಲ್ ಆಗೇ ಇರ್ತದೆ ಫುಡ್.
ಸರ್, ಸಂಪುಟ ವಿಸ್ತರಣೆ ಆಗಿರ್ಬೋದು, ಪುನರ್ರಚನೆ ಅನ್ನೋ ಮುಂದಿನ ಹಂತದಲ್ಲಿ ಏನಾದ್ರು?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರಿ.
ಪುನರ್ರಚನೆಗೂ ಆ, ಊಟ ಕೊಡೋದಕ್ಕೂ ಸಂಬಂಧ ಇಲ್ಲ.
Sir, D K Shivakumar sir ಒಬ್ಬ ಶಾಸಕ ಸಭೆಯೊಳಗೆ.
ಗೊತ್ತಿಲ್ಲಪ್ಪ, ನಾನು ಅದರ ಬಗ್ಗೆ ತಿಳ್ಕೊಳಕ್ ಹೋಗಿಲ್ಲ. Because ಅವರು ಈಗ ನಿನ್ನೆ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಮುನಿ ಮುನಿರತ್ನ ಅವ್ರಿಗೆ ಆರ್ ಎಸ್ ಎಸ್ ಟೋಪಿ ಹಾಕಿದ್ರು.
ಮತ್ತೆ ಲಾಲ್ ಬಾಗ್ ಹೋಗಿದ್ರು, ಇವರು ಜೆ ಪಿ ಪಾರ್ಕ್ ಕೂಡ ಹೋಗಿದ್ರು. ಅಲ್ಲಿ ಗಲಾಟೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು. ಅವರು ವೇದಿಕೆ ನಿರ್ಮಾಣ ಮಾಡಿದ್ರು. ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು. ಅದನ್ನ ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನ್ ಪ್ರಯೋಜನ? ಹ್ಮ್
ಅವ್ರಿಗೆ ಆಹ್ವಾನ ಇರ್ಲಿಲ್ಲ ಅಂತ ಅವರು ಮಾತಾಡಿದ್ರು.
ವಾರ ಇತ್ತು, ನಂಗೆ ಗೊತ್ತಿಲ್ಲ, ನನಗೆ ಇನ್ನು ತಿಳ್ಕೊತಿಲ್ಲ ನಾನು.
ಸರಿ.
ಸರ್, ತಮಗೆ ತಮಗೆ ಮಾಟ ಮಾಡಿ.